ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ದಸರಾ ಹಬ್ಬದ ನಿಮಿತ್ತವಾಗಿ ಸಂಭ್ರಮ ಸಡಗರದಿಂದ ಜರುಗಿದ ಶ್ರೀ ನಾಡದೇವಿ ಮಹಾಮಂಡಳದ ದಸರಾ ಉತ್ಸವದ ಸಮಾರೋಪ ಸಮಾರಂಭ ಅಕ್ಟೋಬರ್ ಎರಡರ ರಾತ್ರಿ ಒಂಬತ್ತು ಗಂಟೆ ಸಂದರ್ಭ ನಾಲ್ಕನೇ ವರ್ಷ ಪಾದಾರ್ಪಣೆ ಮಾಡಿದ ಶ್ರೀ ನಾಡದೇವಿ ಮಹಾಮಂಡಳದ ದಸರಾ ಉತ್ಸವ ಸಮಾರೋಪ ಸಮಾರಂಭದಲ್ಲಿ ನಗರದ ಗಣ್ಯರು ಭಾಗಿಯಾದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ರುದ್ರಾವಧೂತ ಮಠದ ಶ್ರೀ ಕೃಷ್ಣಾನಂದ ಅವಧೂತರು, ಓಲೆ ಮಠದ ಶ್ರೀ ಆನಂದ ದೇವರು, ಮಾಜಿ ಶಾಸಕ ಆನಂದ ನ್ಯಾಮಗೌಡ ಮತ್ತು ಅಧ್ಯಕ್ಷತೆ ವಹಿಸಿದ ನಾಡದೇವಿ ಮಹಾಮಂಡಳದ ಅಧ್ಯಕ್ಷ ಗಂಗಾಧರ್ ತಲೆಬಕ್ಕನವರ್, ಸಂಸ್ಥಾಪಕ ಅಧ್ಯಕ್ಷ Rudrayya Karadi, G S Nyamagouda, Puttu Pani, C R O doctor Raju Gasti ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಜಿಎಸ್ ನ್ಯಾಮಗೌಡ, ಅಜಯ್ ಗಡಪಟ್ಟಿ, ಗಣೇಶ್ ಶರಗಣ್ಣವರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಓಲೆ ಮಠದ ಶ್ರೀ ಆನಂದ ದೇವರು, ಕೃಷ್ಣಾನಂದ ಅವಧೂತರು, ದುಂಡಯ್ಯ ಶಾಸ್ತ್ರಿಗಳು ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ರುದ್ರಯ್ಯ ಕರಡಿ ಮಾತನಾಡಿದರು. ಸ್ವಾಗತವನ್ನ ಭಾರತಿ ಕುರಿ ಮಾಡಿದರೆ ನಿರೂಪಣೆಯನ್ನ ಪ್ರದೀಪ್ ಮಟ್ಗುಡ್ ಮಾಡಿದರು. ಈ ಸಂದರ್ಭದಲ್ಲಿ ರಂಜಿತ್ ಮಹಲ್ ಗಾಂಧಿ, ಕುಮಾರ್ ಅಲ್ಗೂರ್, ಸಚಿನ್ ಪಟ್ಟಣಶೆಟ್ಟಿ, ಶ್ರೀಶೈಲ್ ಗಡಾದ್, ಸಂತೋಷ್ ಮಾನೆ, ಪ್ರಶಾಂತ್ ಚರ್ಕಿ, ರತ್ನಾ ಶೇಟ್, ಪ್ರದೀಪ್ ಶಿಂಗಾರಿ, ಹೀರಾ ಜಾಧವ್, ವಿಠ್ಠಲ್ ಇಂಗ್ಳೆ ಸೇರಿದಂತೆ ಸ್ಥಳೀಯ ಪ್ರಮುಖರು ಹಾಗೂ ನಾಡದೇವಿಯ ಭಕ್ತರು ಉಪಸ್ಥಿತರಿದ್ದರು.
ಮಹಾಮಂಡಳದವರು ಇದು ನಾಲ್ಕನೇ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಆದರೆ ನಮ್ಮ ಕರಡಿಯವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ಒಂದು ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ನವರಾತ್ರಿ ಉತ್ಸವನ ಆಚರಣೆ ಮಾಡುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇವತ್ತು ಅವತ್ತು ಒಂದು ಕಡೆಯಿಂದ ಪ್ರಾರಂಭ ಆಗಿದ್ದು ಇವತ್ತು ಜಮಖಂಡಿ ನಗರದಲ್ಲಿ ಹಲವಾರು ಕಡೆ ಈ ರೀತಿ ಹಬ್ಬವನ್ನು ಆಚರಣೆ ಮಾಡುವಂಥದ್ದನ್ನ ನಾವು ಕಾಣ್ತೀವಿ. ಬಹಳಷ್ಟು ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಯಾಕಂತಂದ್ರ ಈ ನವರಾತ್ರಿ ಉತ್ಸವ ಭಾರತ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ, ಉತ್ತರ ಭಾರತದಲ್ಲಿ ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಆಚರಣೆ ಮಾಡುವುದನ್ನು ನಾವು ಕಾಣ್ತೀವಿ. ಆದ್ರೆ ಇತ್ತೀಚೆಗೆ ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಒಂದು ವಿಜೃಂಭಣೆಯಿಂದ, ಸಡಗರ ಸಂಭ್ರಮದಿಂದ ನವರಾತ್ರಿ ಉತ್ಸವನ ಆಚರಣೆ ಮಾಡ್ತೀವಿ. ಇವತ್ತು ಕೊನೆ ದಿವಸ, ವಿಜಯದಶಮಿ ದಿವಸ. ಹೀಗಾಗಿ ತಮ್ಮೆಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿ ಆ ದೇವಿಯ ಆಶೀರ್ವಾದ ತಮ್ಮೆಲ್ಲರಿಗೂ ಕರುಣಿಸಲಿ, ತಮ್ಮೆಲ್ಲರಿಗೂ ಆಯುರ ಆರೋಗ್ಯ ಆಯುಷ್ಯ ಸುಖ ಶಾಂತಿ ನೆಮ್ಮದಿಯನ್ನ ಕೊಡ್ಲಿ ಅಂತ ಹೇಳಿ ನಾನು ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
ಈ ನಾಡದೇವಿಯ ಮಹಾಮಂಡಳಿಯ ನಾಲ್ಕನೇ ವರ್ಷದ ಕಾರ್ಯಕ್ರಮ ಪ್ರತಿ ವರ್ಷಕ್ಕಿಂತಲೂ ವರ್ಷಕ್ಕಿಂತಲೂ ವರ್ಷ ಕಾರ್ಯಕ್ರಮ ಹೆಚ್ಚಿಗೆ ಯಾಕಂತಾನೆ ಹೋಗ್ತಾ ಇದೆ. ಇಲ್ಲೆಲ್ಲಿ ಮಾಡ್ತಕ್ಕಂಥ ಕಾರ್ಯಕರ್ತರು ಕೂಡ ಉತ್ಸಾಹದಿಂದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಈ ನಮ್ಮ ಜಮಖಂಡಿಯಲ್ಲಿ ಆಗ್ತಕ್ಕಂಥ ನಾಡದೇವಿ ಕಾರ್ಯಕ್ರಮ ಮೈಸೂರು ದಸರಾದ ಎರಡನೇ ಮೈಸೂರು ಅಂತಂದ್ರ ತಪ್ಪಾಗಲಿಕ್ಕಿಲ್ಲ. ಆ ರೀತಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಬಹಳ ವಿಶೇಷವಾಗಿ ನಮ್ಮ ಜಮಖಂಡಿ ಒಳಗೆ ನಾವು ನವರಾತ್ರಿ ಉತ್ಸವನ ಆಚರಿಸ್ತೇವೆ ಇದ್ದೇವೆ. ವಿಶೇಷವಾಗಿ.
ನಮ್ಮ ನಮ್ಮ ಗ್ರಾಮ ದೇವತೆ ಪಡಿಗೆರೆ ಗಲ್ಲಿಯಿಂದ ಇವತ್ತು ನಮ್ಮ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿ ಎಲ್ಲ ನಮ್ಮ ಪಡಿಗೆರೆ ಗಲ್ಲಿಯ ಎಲ್ಲ ತಾಯಂದಿರು ಆಗಮಿಸಿದ್ದಾರೆ. ನಮ್ಮ ಮಹಾಮಂಡಳಿಯವರು ಪ್ರತಿ ವರ್ಷವೂ ಸಹಿತ ಒಬ್ಬೊಬ್ಬರ ಅಧ್ಯಕ್ಷರು ಮಾಡ್ತಾ, ಈ ವರ್ಷ ವಿಶೇಷವಾಗಿ ಮಹಿಳಾ ಮಂಡಳಿಯನ್ನು ರಚನೆ ಮಾಡಿ ಅವ್ರನ್ನ ಅಧ್ಯಕ್ಷರು ಮಾಡ್ತಾ ಈ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಮಹಾಮಂಡಳಿಯಿಂದ ಕಾರ್ಯಕ್ರಮ ಇಟ್ಟೇ ಯಶಸ್ವಿಯಾಗಿ ಜರುಗಲಿ ಅಂತಕ್ಕಂಥ ಶುಭವನ್ನು ಹಾರೈಸಿ.
ತಾಯಿ ಚಾಮುಂಡೇಶ್ವರ ಅಲ್ಲಿ ಮೈಸೂರು ಹೋಗಿ ನಡೀತಾ ಇದ್ರ ನಮ್ಮ ಜಮಖಂಡಿಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಹನುಮಾನ್ ಚೌಕ್ನಲ್ಲಿ ಅಷ್ಟೇ ಮಹತ್ವದ್ದಾಗಿ ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಅತ್ಯಂತ ಶಾಂತಿಯುತವಾಗಿ ಎಲ್ಲರ ಸಹಕಾರ ಸಹಾಯದ ಮುಂದೆ ಎಲ್ಲರೂ ನಡೀತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ಐವತ್ತು ಮಂದಿ ಮೆಂಬರ್ ಮುಂದಿನ ದಿನಮಾನದೊಳಗೆ ಐದು ನೂರು ಆಗಲಿ ಅಂತ ಹಾರೈಸ್ತೇನೆ. ಇದೇ ರೀತಿಯಾಗಿ ಈ ಕಾರ್ಯಕ್ರಮ ಆ ತಾಯಿ ಚಾಮುಂಡೇಶ್ವರ ಆಶೀರ್ವಾದ ಎಲ್ಲರಿಗೂ ಲಭಿಸಲಿ.